ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಫಂಕ್ಷನ್ ಇದೆ ಆನಗಲ್ನಲ್ಲಿ ಬಿಕಾ ಕೆಲವು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳಿದ್ದಾವೆ ಅದಕ್ಕೆ ನಾನು ಮತ್ತೆ ನಮ್ಮ ಆನಗಲ್ ಶಾಸಕರಾದಂಥ ಶ್ರೀನಿವಾಸ್ ಅವರು ಆಹ್ವಾನ ಕೊಟ್ಟಿದ್ರು ಹಾಗಾಗಿ ಬಂದಿದ್ದೀನಿ ಸರ್ ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಲಭೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಫಾಸಿಲ್ ಹತ್ಯೆ ಆದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ರು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ಯೆಗೆ ಐದು ಲಕ್ಷ ರೂಪಾಯಿ ಡೀಲ್ ಅನ್ನ ಕೊಟ್ಟಿದ್ದಾನೆ ಆರೋಪವನ್ನು ಮೃತ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಇಲ್ಲ ಅದ್ರ ಬಗ್ಗೆ ನೋಡಬೇಕು ಗೊತ್ತಿಲ್ಲ ನಾನು ಕಾಣಿಸ್ಕೊಂಡು ರಾವ್ ಮತ್ತು ಗೃಹ ಹೋಮ್ ಮಿನಿಸ್ಟ್ರು ಇಬ್ಬರು ಹೋಗಿದ್ದರು ಅವ್ರ ಜೊತೆ ಮಾತಾಡಿಲ್ಲ ನಾನು ಅವ್ರ ಜೊತೆ ಮಾತಾಡಿದ ಮೇಲೆ ಹೇಳ್ತೀನಿ ಸರ್ ಈಗ ಕರಾವಳಿಯಲ್ಲಿ ಕೂಡ ಆ್ಯಂಟಿ ಕ್ರಿಮಿನಲ್ ವಿಂಗನ್ನು ಸ್ಥಾಪನೆ ಮಾಡಿದ್ರಿ ಸರ್ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದ್ದಾವೆ ಅವುಗಳನ್ನು ಮಟ್ಟ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಮತ್ತೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ ಅವ್ರ ಜೊತೆ ಮಾತಾಡಿ ನಾನು ಹೋಮ್ ಮಿನಿಸ್ಟರ್ ಮಾತಾಡಿ ಆಮೇಲೆ ಕ್ರಮ ಇನ್ನು ಸ್ವಲ್ಪ ದಿವಸಕ್ಕೆ ಎರಡು ವರ್ಷ ತುಂಬುತ್ತೆ ನಿಮ್ಮ ಸರ್ಕಾರಕ್ಕೆ ಏನಾದರೂ ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಸರ್ಕಾರ ಬಳ್ಳಾರಿಗೆ ವಿಜಯನಗರಕ್ಕೆ ವಿಜಯನಗರದಲ್ಲಿ ಎರಡು ವರ್ಷದ್ದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ದಯಮಾಡಿ ನೀನು ಬಾಳಿದೀವಿ ವಿಲ್ ಎಕ್ಸ್ಟೆಂಡ್ ದಿ ಇನ್ವಿಟೇಷನ್ ಟು ಯು ಕೇಂದ್ರ ನಾಯಕರು ಜಾತಿ ಜನಗಣತಿ ಮಾಡಿ ಕೊಟ್ಟಿದ್ದಾರೆ ಮೊದಲು ನಿಮ್ಮ ಜಾತಿ ಜನಗಣತಿ ಟೀಕೆ ಮಾಡಿದ್ರು ಜಾತಿ ಗಣತಿನ ಟೀಕೆ ಮಾಡ್ತಿದ್ರು ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗ ಏನು ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಅಂದ್ರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರ್ಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ ಅಲ್ವೇನ್ರಿ ಪಾಕ್ ಜೊತೆ ಯುದ್ಧ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತ ಹೇಳಿ ದೇವೇಗೌಡ ಆರೋಪ ದೇವೇಗೌಡರು ಆರೋಪ ಮಾಡಿದರೆ ಕಾಂಗ್ರೆಸ್ ಈ ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ ಪಾಕಿಸ್ತಾನದ ವಿಚಾರದಲ್ಲಿ ಅಂತ ಸೇರ್ಕೊಳ್ಳಕ್ಕಿಂತ ಮುಂಚಿತವಾಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರದ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಇಬ್ಬರಿ ನೀತಿ ಯಾರಿಗಿರೋದು ದೇವೇಗೌಡ್ರಿ